D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಮತ್ತು ಗ್ರಾಮದ ಪರಿಹಾರ ವಿತರಣೆ ಸಮಯದಲ್ಲಿ ರೈತರಲ್ಲಿ ಹಣ ಬೇಡಿಕೆ ಇಡುತ್ತಾರೆ. ಜಮೀನು ಬೆಳೆ ಸಮೀಕ್ಷೆ ಪ್ರತಿ ಖಾತೆಗೆ ನೂರು ರೂನಂತೆ ಹಣ ಕೇಳುತ್ತಾರೆ. ಬಿಂಜಲಬಾವಿ ಗ್ರಾಮಕ್ಕೆ ಹತ್ತು ವರ್ಷದಿಂದ ಒಂದು ದಿನವೂ ಬಂದಿರುವುದಿಲ್ಲ. ರೈತರು ಕೇಳಿದರೆ ತಾಳಿಕೋಟೆಗೆ ಬರ್ರಿ ಅಂತ ಬರ್ರಿ ಅಂತ ಹೇಳುತ್ತಾರೆ. ಇವರನ್ನು ಬಿಂಜಲಬಾವಿ ಗ್ರಾಮದಿಂದ ಬೇರೆ ಕಡೆ ವರ್ಗಾವಣೆ ಮಾಡಿ, ರೈತರಿಗೆ ಸ್ಪಂದಿಸುವ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ನೇಮಕ ಮಾಡಿ, ಇವರನ್ನು ವರ್ಗಾವಣೆ ಮಾಡಿ. ಒಂದು ವೇಳೆ ಇವರನ್ನು ವರ್ಗಾವಣೆ ಮಾಡದೇ ಇದ್ದರೆ ಜಿಲ್ಲಾ ಅಧಿಕಾರಿಗಳ ಕಾರ್ಯಾಲಯದ ಮುಂದೆ ಸಮಸ್ತ ಬಿಂಜಲಬಾವಿ ಗ್ರಾಮದ ರೈತರು ಉಗ್ರವಾದ ಹೋರಾಟ ಮಾಡಲಾಗುವುದು. ಇದಕ್ಕೆ ನೀವೇ ಹೊಣೆಗಾರರು. ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಅಧ್ಯಕ್ಷ ರೇಣುಕಾ ಪಾಟೀಲ್.